ಮಹಿಳೆಯರಿಗಾಗಿ ಸೂಪರ್ ಅವಕಾಶ. ಅಂಗನವಾಡಿ ಸಹಾಯಕರು ಮತ್ತು ಕಾರ್ಮಿಕ ನೇಮಕಾತಿ ಪ್ರಕಟವಾಗಿದೆ. 2025ನೇ ಸಾಲಿನ ಅಂಗನವಾಡಿ ನೇಮಕಾತಿಗೆ ಅರ್ಜಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಹೌದು ಗೆಳೆಯರೇ, ಅಂಗನವಾಡಿ helper ಮತ್ತು worker ಹುದ್ದೆಗಳ ನೇಮಕಾತಿ 2025 ಆರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16 ಮೇ 2025. ಈ ಅರ್ಜಿಯನ್ನು ಸ್ಥಳೀಯರು, ಸತ್ತಿ ಗ್ರಾಮದಲ್ಲಿ ಇರುವರು, ನಂದೇಶ್ವರ್, ಸೌದಿ, ಸಂಕ್ರಟ್ಟಿ, ಶೇಗುಣಶಿ, ಕೋಕಟ್ನೂರ್, ಝುಂಜರ್ವಾಡ್, ಅಡಹಳ್ಳಿ, ಕೋಹಳ್ಳಿ, ಹಳ್ಯಾಳ್, ಐಗಳಿ, ಸಪ್ಸಾಗರ್, ಅಥಣಿ ಗ್ರಾಮೀಣ ಮತ್ತು ಅಥಣಿ ಪುರಸಭೆಯವರು ಅಪ್ಲೈ ಮಾಡಬಹುದು. ಅಂಗನವಾಡಿ helper gaagi ಕನಿಷ್ಠ ವಿದ್ಯಾರ್ಹತೆ SSLC pass ಆಗಿರಬೇಕು. ಅಂಗನವಾಡಿ worker gaagi ವಿದ್ಯಾರ್ಹತೆ PUC pass ಆಗಿರಬೇಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16 ಮೇ 2025. ವಿಶೇಷ ಮೀಸಲಾತಿಯು ಕೂಡ ಇಲ್ಲಿದೆ. ವಿಧವೆಯರಿಗೆ, ಆಸಿಡ್ ಅಟ್ಯಾಕ್ ಅವರಿಗೆ, ವಿಚ್ಛೇದಿತ ಮಹಿಳೆಯರಿಗೆ, ಆದಿವಾಸಿ ಸಮುದಾಯದ ಮಕ್ಕಳಿಗೆ, ಯೋಜನಾ ನಿರಾಶ್ರಿತರಿಗೆ ಇದು ಮೀಸಲಾತಿಯನ್ನು ಕಲ್ಪಿಸಿದೆ. ಇದು ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ, ಸಾಮಾಜಿಕ ಸೇವೆಗೆ ಅದ್ಭುತ ಅವಕಾಶವಾಗಿದೆ. ಸ್ಥಿರ ಮತ್ತು ಗೌರವಪೂರ್ಣ ಸರ್ಕಾರಿ ಉದ್ಯೋಗದ ಕನಸು ಈಡೇರಿಸಿಕೊಳ್ಳಿ. ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಅರ್ಜಿ ಸಲ್ಲಿಸಿ ನಿಮ್ಮ ಭವಿಷ್ಯ ಕಟ್ಟಿಕೊಳ್ಳಿ. ಈ ವಿಡಿಯೋವನ್ನು ಹಂಚಿ ನಿಮ್ಮ ಸ್ನೇಹಿತರಿಗೆ, ಬಡವರಿಗೂ ಕೂಡ ತಿಳಿಸಿ. ಅರ್ಜಿಯ ಪ್ರಕ್ರಿಯೆ ಹೇಗಿದೆ ಅಂತಂದರೆ, ಆನ್ಲೈನ್ ಮೂಲಕ ಈ ಅರ್ಜಿಯನ್ನು ಸಬ್ಮಿಟ್ ಮಾಡಬೇಕು. ಅರ್ಜಿ ಫಾರ್ಮ್ ಸರಿಯಾಗಿ ಭರ್ತಿ ಮಾಡಬೇಕು. ಅವಶ್ಯಕ ದಾಖಲೆಗಳಾದ SSLC, PUC, Aadhaar card, ಸ್ಥಾನಿಕ ನಿವಾಸ ಪತ್ರ, ಮೀಸಲು ಸಾಕ್ಷ್ಯ ಪತ್ರಗಳನ್ನು ಲಗತ್ತಿಸಬೇಕು. ಅರ್ಜಿ ಸಲ್ಲಿಸಲು ಅಂತಿಮ ದಿನಾಂಕಕ್ಕೆ ಮುಂಚಿತವಾಗಿಯೇ ನೀಡಲಾದ ವಿಳಾಸಕ್ಕೆ ಸಲ್ಲಿಸಿ ಆನ್ಲೈನ್ನಲ್ಲಿ ಅರ್ಜಿಯನ್ನು ಭರ್ತಿ ಮಾಡಿ. ಅಂಗನವಾಡಿಯಲ್ಲಿ ಉದ್ಯೋಗ ಮಾಡುವ ಲಾಭಗಳು: ಸರ್ಕಾರಿ ವೇತನ ದೊರಕುತ್ತೆ, ಸಮಾಜ ಸೇವೆಗೆ ಒಂದು ಅವಕಾಶ ಸಿಕ್ಕುತ್ತೆ, ಭವಿಷ್ಯದ ಒಂದು ಗ್ಯಾರಂಟಿ ಆಗುತ್ತೆ. ವಿಶೇಷ ಸೂಚನೆ ಏನಿದೆ ಅಂತಂದರೆ, ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಮಾತ್ರ ಸಲ್ಲಿಸಬೇಕು. ಅರ್ಜಿಗಳನ್ನು ಭೌತಿಕವಾಗಿ, ಖುದ್ದಾಗಿ ಅಥವಾ ಅಂಚೆ ಮೂಲಕ ಪ್ರತ್ಯೇಕವಾಗಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಹಾಗೇನಾದರೂ ಸಲ್ಲಿಸಿದಲ್ಲಿ ಅಂತಹ ಅರ್ಜಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಈ ಅವಕಾಶವನ್ನು ತಮ್ಮ ಎಲ್ಲ ಪರಿಚಯದ ಮಹಿಳೆಯರಿಗೆ ತಿಳಿಸಿ, ಈ ವಿಡಿಯೋವನ್ನು ಶೇರ್ ಮಾಡಿ ಎಲ್ಲರಿಗೂ ಮತ್ತು ಇಂತಹ ಮಾಹಿತಿಯನ್ನು ಬೇಗನೆ ತಿಳಿದುಕೊಳ್ಳಲು ನಮ್ಮ ಚಾನಲ್ ಆದ ವಾಯ್ಸ್ ಆಫ್ ಇಂಡಿಯಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.